C times ನ್ಯೂಸ್ಗೆ ಸ್ವಾಗತ.
ಮಾಡಿಲ್ಲ ಅಂತ ಕೆಲವರು ಆರೋಪ ಮಾಡ್ತಾರೆ. ಅದಕ್ಕೆ ನಿಮ್ಮ ಉತ್ತರ ಸರ್?
ಸರ್, ಜನ ಎಲ್ಲೋ ಫುಟ್ಪಾತ್ ಮೇಲೆ, ಟೀ ಅಂಗಡಿ ಮೇಲೆ ಒಳಗಡೆ ಕೂತ್ಕೊಂಡು ಮಾತಾಡಿ ಹಿಡಿದ್ರೆ ಏನು ಸುಖ ಇಲ್ಲ.
ಲೋಗೋ
ಬಂದು ನೋಡಬೇಕು ಆಚೆ ಏನು ನಡೀತಾ ಇದೆ, ಅವ್ರ ಲೇಔಟ್ನಲ್ಲಿ ಏನು ನಡೀತಾ ಇದೆ, ಬೇರೆ ಏನು ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಬೆಂಗಳೂರು ಹೋಗಿ ಏನು ಕಷ್ಟ ಬೀಳ್ತಾ ಇದ್ದಾರೆ, ಎಮ್ ಎಲ್ ಎ ಹತ್ರ, ನಸೀರ್ ಸಾಹೇಬ್ರ ಹತ್ರ, ಎಮ್ ಎಲ್ ಸಿ ಹತ್ರ, ಮಿನಿಸ್ಟರ್ಸ್ ಹತ್ರ ಹೋಗಿ ಏನು ಕೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅದು ಎಲ್ಲ ಕಷ್ಟ ನೋಡ್ಬೇಕು. ಇಲ್ಲಿ ಬಂದು ಎಲ್ಲೋ ಒಂದು ಟೀ ಅಂಗಡಿಯಲ್ಲಿ ಫುಟ್ಪಾತ್ನಲ್ಲಿ ಕೂತ್ಕೊಂಡು ಏನಂದರೆ ಹೇಳ್ಬಿಟ್ರೆ ಆಗ್ತದೆ? ಇಲ್ಲಿ ನೋಡಿ, ಇವಾಗ ನೀವು ಬಂದಿದ್ದೀರಾ, ಎಲ್ಲ ನೋಡಿದರು, ಎಷ್ಟು ಕೆಲಸ ಆಗ್ತಾ ಇದೆ, ಎಲ್ಲ ರೋಡುಗಳ ಕೆಲಸ ಆಗ್ತಾ ಇದೆ. ಸುಮಾರು ಹತ್ತು ಕೋಟಿ ರೋಡ್ ಕೆಲಸಕ್ಕೆ ನಾವು ಹಾಕಿದ್ದೀವಿ. ಆಮೇಲೆ ನೀರಿಗೆ ಸುಮಾರು ನೂರು ಕೋಟಿ, ಮೂರು ಕೋಟಿ ನೀರಿಗೆ ಹಾಕಿ ಎಲ್ಲ ಕಡೆ ನೀರು ಬರ್ತಾ ಇದೆ. ಲೈಟಿಗಳು ಎಲ್ಲ ಕಡೆ ಲ ನಮ್ಮ ಲೇಔಟ್ನಲ್ಲಿ ನೂರ ಇಪ್ಪತ್ತೈದು ಎಕರೆ ಕೂಡ ಲೈಟಿಗಳನ್ನ ನಾವು ಹಾಕ್ಸಿದ್ದೀವಿ. ಯು ಜಿ ಡಿ ಎಲ್ಲ ಕಡೆ ಯು ಜಿ ಡಿ ಮುಂದೆ ನಾನು ಬರೋಕ್ಕೆ ಮುಂದೆ ಎಲ್ಲ ಕಡೆ ಲೀಕೇಜ್ ಆಗ್ತಾಯಿತ್ತು. ಯಾವಾಗ ಹಳೆ ಕಾಲದಲ್ಲಿ ಹಾಕಿದ್ರು. ಇವಾಗ ಎಲ್ಲ ಕಡೆ ನಾವು ರೆಡಿ ಮಾಡಿ ಎಲ್ಲ ಕಡೆ ಆರಾಮಾಗಿ ನೀರು ನೀರು ಹೋಗ್ತಾ ಇದೆ. ಎಲ್ಲ ನಮ್ಮ ಲೇಔಟ್ದು ಏನಿದೆ ಪೂರ್ತಿ ಏಯ್ಟಿ ಪರ್ಸೆಂಟ್ ಕೆಲಸ ಮಾಡಿದ್ದೀವಿ. ಮತ್ತೆ ನಾವು ಫಿಫ್ಟಿ ಹದಿನೈದು ಕೋಟಿ ಬಜೆಟ್ನಲ್ಲಿ ಬಜೆಟ್ನಲ್ಲಿ ಅಂದರೆ ಗೌರ್ಮೆಂಟಿಂದ ನಮ್ಗೆ ಕೊಡೋದಿಲ್ಲ, ನಮ್ಮ ದುಡ್ಡೇ ನಾವು ಬಜೆಟ್ನಲ್ಲಿ ಇಟ್ಟು ಪಾಸ್ ಮಾಡ್ಕೋಬೇಕು. ಅದು ಕೂಡ ಪಾಸ್ ಮಾಡಿದ್ದೀವಿ. ಇನ್ನೇನು ಪೆಂಡಿಂಗ್ ಕೆಲಸಗಳಿದೆ ಅದು ಲೇಔಟ್ ಪೂರ್ತಿ ಮುಗಿಸ್ತಾ ಇದ್ದೀವಿ. ಈ ಒಂದು ಆರು ತಿಂಗಳ ಒಳಗಡೆ ಎಲ್ಲ ಪೂರ್ತಿ ಲೇಔಟ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿ ನಮ್ಮ ಮಿನಿಸ್ಟರ್ಗೆ, ನಮ್ಮ ನಸೀರ್ ಅಹಮದ್ ಸಾಹೇಬರಿಗೆ, ಎಮ್ ಎಲ್ ಎಗೆ, ಎಮ್ ಎಲ್ ಸಿಗೆ ಎಲ್ಲರಿಗೆ ಕರೆದು ರಮೇಶ್ ಕುಮಾರ್ ಸಾಹೇಬರಿಗೆ ಉದ್ಘಾಟನೆ ಮಾಡ್ತೀವಿ. ಯಾಕಂದರೆ ನಲ್ವತ್ತು ವರ್ಷದಿಂದ ಏನೂ ಕೆಲಸ ಆಗಲಿಲ್ಲ ಇಲ್ಲಿ. ಎಲ್ಲರಿಗೂ ಗೊತ್ತಿದೆ, ನೀವು ಲೇಔಟ್ನಲ್ಲಿ ಹೋಗಿ ಕೇಳಿ ಏನು ಕೆಲಸ ನಡೆದಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ತಾವು ಬಂದೆಲ್ಲ ಸರ್ವೆ ಮಾಡಿದ್ರಲ್ವಾ, ಎಲ್ಲ ನೋಡ್ತಾ ಇದ್ದೀರಲ್ವಾ, ಎಷ್ಟು ಕೆಲಸಗಳು ನಡೀತಾ ಇದೆ, ಏನನ್ನ ಸುಳ್ಳಿದೆ ಇದರಲ್ಲಿ? ಎಲ್ಲೋ ಕೂತ್ಕೊಂಡು ಮಾತಾಡಿದರೆ ಏನನ್ನ ಆಗ್ತದ? ಇಲ್ಲಿ ಬಂದು ನೋಡಬೇಕು.
ಸರ್
ಟೋಟಲ್ ಮನೆ ಎಷ್ಟಿದೆ ಸರ್?
ಇಲ್ಲಿ ಸಾವಿರ ಮುನ್ನೂರು ಮನೆ ಇದೆ.
ಸರ್, ನಿಮ್ಮ ಲೇಔಟ್ಗೆ ಏನು ಹೆಸರು ಹೆಸರು ಅಂತ ಇಟ್ಟಿದ್ದೀರಿ?
ನಮ್ಮ ಲೇಔಟ್ಗೆ ಇದು ನೋಡಿದ್ರಲ್ವ ಕೆಳಗಡೆ
ದೇವರಾಜ್ ಅರಸು.
ಇದು ಲೇಔಟ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ.
ಸರ್, ಹೊಸ ಲೇಔಟ್ಗೆ ಏನಾನ ಅಪ್ಲೈ ಮಾಡಿದ್ದೀರಾ?
ಇವಾಗ ಹೊಸ ಲೇಔಟ್ಗೆ ನಾವು ಈ ಅಮಾನಿ ಕೆರೆ ಇದೆ ನೋಡಿ, ಗುಪ್ತಾ ಕಾಲೇಜು, ಗುಪ್ತಾ ಕಾಲೇಜ್ ಕಡೆ ಹಂಡ್ರೆಡ್ ಎಕರ್ಸ್ ತೊಗೊಳ್ತಾ ಇದ್ದೀವಿ. ಇವಾಗ ಆಲ್ರೆಡಿ ನಾವು ಸರ್ವೆಗೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಸರ್ವೆ ಮಾಡೋದಕ್ಕೆ ನಾವು ದುಡ್ಡು ಕಟ್ಟಿದ್ದೀವಿ ಆಲ್ರೆಡಿ ಡಿ ಡಿ ಎಲ್ ಹತ್ರ. ಯಾಕಂದರೆ ನಮ್ಮಲ್ಲಿ ಸರ್ವೇವರ್ ಇಲ್ಲ.
ಯಾರು ಬ ಅದಕ್ಕೋಸ್ಕರಾಗಿ ಪರ್ವೇಟ್ ನಾವು ಡಿ ಟಿ ಎಲ್ ಹತ್ರ ತಗೊಂಡು ನಾವು ಸರ್ವೆ ಮಾಡೋದಕ್ಕೆ ಪೂರ್ತಿ ಆ ಜನಗಳಿಗೆಲ್ಲ ಮಾತಾಡಿದ್ದೀವಿ. ಯಾಕಂದರೆ ನಾವು ಇವಾಗ ಲೇಔಟ್ ಮಾಡಿದ್ರಲ್ಲಿ ಐವತ್ತು ಲಕ್ಷಕ್ಕೆ ಜನ ಹತ್ರ ಜಮೀನು ತಗೊಳ್ತಾ ಇದ್ದಾರೆ. ನಾವು ಪಾಪ ಅವ್ರಿಗೆ ಲೇಔಟ್ ಮಾಡಿಕೊಟ್ರೆ ಒಂದು ಸೈಡು ಮೂವತ್ತು ಲಕ್ಷಕ್ಕೆ ಹೋಗುತ್ತೆ. ಮೂವತ್ತು ಲಕ್ಷಕ್ಕೆ ಹೋದರೆ ಅವ್ರಿಗೆ ಅರ್ಧ ಸೈಡ್ ನಾವು ಕೊಡ್ತೀವಿ, ಫಿಫ್ಟಿ ಬೈ ಫಿಫ್ಟಿ. ಆ ಲೆಕ್ಕಾಗಿ ಒಂದು ಎಕರೆ ಅವ್ರಿಗೆ ಎರಡು ಕೋಟಿ ಆಗ್ತದೆ. ಎಷ್ಟು? ಎರಡು ಕೋಟಿ ಆಗ್ತದೆ. ಅದೆಲ್ಲ ಕೊಡೋಕೆ ಅವ್ರು ಪಾಪ ರೆಡಿ ಇದ್ದಾರೆ. ನಾವೆಲ್ಲ ಪ್ಲ್ಯಾನ್ ಮಾಡೋದಕ್ಕೆ ಅದು ಕಂಪ್ಲೀಟ್ ದುಡ್ಡು ಕಟ್ಟಿದ್ದೀವಿ. ಇನ್ನೊಂದು ನಮ್ಮಲ್ಲಿ ದುಡ್ಡಿಲ್ಲ, ಇರೋ ದುಡ್ಡೆಲ್ಲ ನಮ್ದು ಖರ್ಚು ಮಾಡಿಬಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ನಾವು side auction, corner site auction ಮಾಡ್ತೀವಿ. ನಮ್ಮಲ್ಲಿ ಮುನ್ನೂರ ಮೂವತ್ತೊಂಬತ್ತು ಸೈಟು ಕಾರ್ನರ್ ಸೈಟ್ ಆಕ್ಷನ್ ಇದು ಇದೆ. ಇವಾಗ ಈ ಡೆವಲಪ್ಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಇವಾಗ ಹಂತ ಬೈ ಹಂತ ಫಿಫ್ಟಿ ಫಿಫ್ಟಿ ಸೈಟ್ಸು ಆಕ್ಷನ್ ಮಾಡ್ಕೊಂಡು ಬರ್ತೀನಿ. ಆ ದುಡ್ಡು ಬಂದ ತಕ್ಷಣ ನಾವು ಆ ಲೇಔಟ್ಗೆ ಕೈ ಹಾಕ್ತೀನಿ, ಹೊಸ ಲೇಔಟ್ಗೆ. ಹಾಗೆ ಅದು ಕೂಡ ಮಾಡಬೇಕು ಅಂತ ಪೂರ್ತಿ ಪ್ರಯತ್ನ ಬೀಳ್ತಾ ಇದ್ದೀವಿ.
ಸೊ ನೀವು
ಇವಾಗ ನಮ್ಮ ದುಡ್ಡು, ಈ ಲೇಔಟ್ ದುಡ್ಡು ನಾವು ಬೇರೆ ಕಡೆ ಹಾಕೋಕ್ಕಾಗೋದಿಲ್ಲ. ಈ ಲೇಔಟ್ ಏನಿದೆ ಪೂರ್ತಿ ಮುಗಿಸಿದ ಮೇಲೆ ದುಡ್ಡು ಉಳಿಕೆ ಆದರೆ ಬೇರೆ ಕಡೆ ಆಗ್ಬೋದು.
ಅಲ್ಲ, ಅದು ಕಾಂಗ್ರೆಸ್ದವರು ಹೇಳಿದ್ದು ಅಮೀನ್.
ಅಪ್ರೂವಲ್ ನಾವು ಕೊಡ್ತೀವಿ, ಅಪ್ರೂವಲ್ ನಾವು ಕೊಡ್ತೀವಿ, ಡೆವಲಪ್ಮೆಂಟ್ ಮುನ್ಸಿಪಾಲ್ಟಿ ಅವ್ರು ಮಾಡಬೇಕು.
ಹಾಂ,
ಅದು ನಾವು ಡೆವಲಪ್ಮೆಂಟ್ ಮಾಡೋದಿಲ್ಲ ಅದು.
ಅದು ನಿಮ್ಮ ಗೌರ್ಮೆಂಟ್ ಅವ್ರು ಹೇಳಿದ್ದಲ್ಲ, ಯಾರೋ ಬೇರೆಯವ್ರು ಹೇಳಿದ್ರೆ.
ಇಲ್ಲೆಲ್ಲ ಹೇಳ್ಬೋದು.
ಹಾಂ,
ಪಾರಕ್ಕು ನಾವು ಇಲ್ಲಿಂದ ಅಪ್ರೂವಲ್ ಕೊಡ್ತೀವಿ. ಪಾರಕ್ ಇದ್ದರೆ, ಜಾಗ ಇದ್ದರೆ, ಗೌರ್ಮೆಂಟಿಂದ ಅದು ಪ್ಲ್ಯಾನ್ ಆಗಿದ್ದರೆ ನಾವು ಅಲ್ಲಿ ಕೊಡ್ತೀವಿ.
ಹ್ಞೂ
ಬಟ್ ಡೆವಲಪ್ಮೆಂಟ್ ಆಲ್ರೆಡಿ ಮುನ್ಸಿಪಾಲ್ಟಿ ಅವ್ರು ಕೊಡ್ತಾರೆ. ಯಾಕಂದರೆ ಮುನ್ಸಿಪಾಲ್ಟಿಗೆ ಗೌರ್ಮೆಂಟ್ ಬಜೆಟ್ ಬರುತ್ತೆ, ಅವ್ರು ಮಾಡಬೇಕು.
ನೀವು
ನಮಗೇನು ಬ ಗೌರ್ಮೆಂಟ್ ಏನು ಬಜೆಟ್ ಬರೋದು ಕೊಡೋದಿಲ್ಲ. ನಾವು ಏನು ಒಂದು ಬಿಸ್ನೆಸ್ ಮಾಡ್ತೀರಲ್ವ, ಆ ಟೈಪ್ ಮಾಡಿ ನಾವೇ ಇಲ್ಲಿ ದುಡ್ಡು ಮಾಡಿಕೊಂಡು ಇಲ್ಲ ನಾವೇ ಡೆವಲಪ್ ಮಾಡಬೇಕು ಇಲ್ಲಿ.
ಗೌರ್ಮೆಂಟಿಂದ ನಿಮ್ಗೇನು ಸವಲತ್ತಿಲ್ಲ.
ಏನು ಒಂದು ರೂಪಾಯಿ ಕೊಡೋದಿಲ್ಲ.
ಸರ್, ಅಕ್ರಮ ಲೇಔಟ್ ಜಾಸ್ತಿ ಆಗ್ತಾ ಇದೆ, ಕಂಪ್ಲೇಂಟ್ ಬಂದಿಲ್ಲ ಸರ್ ನಿಮಗೆ?
ಯಾವುದು?
ಅಕ್ರಮ ಲೇಔಟ್ ಜಾಸ್ತಿ ಆಗ್ತಾ ಇದೆ ಅಂದರೆ ಪರ್ಮಿಷನ್ ತೊಗೊಳಲ್ಲ, ಕೊಡೋದಿಲ್ಲ. ಅವ್ರು ಸುಮ್ಮ ಸುಮ್ಮನೆ ಒಂದು ಜಾಗ ಒಂದು ಅರ್ಧ ಎಕರೆ ಇದೆ ಸಾಕು, ಮೂವತ್ತು ಗುಂಟೆ ಇದೆ ಸಾಕು, ಅವರೇ ಲೇಔಟ್ ಮಾಡೋಕ್ಕೆ.
ಹ್ಞೂ ನಮ್ಮಲ್ಲಿ ಸ್ಟಾಫೇ ಇಲ್ಲ. ಕಮಿಷನರ್ ಬಿಟ್ಟು ಒಂದು ಇದು ಅಸಿಸ್ಟೆಂಟ್ ಡೈರೆಕ್ಟರ್, ಅದು ಕೂಡ ಅವರು ಟೆಂಪರವರಿಯಾಗಿ ಇದ್ದಾರೆ. ಅದು ನಾವು ಸುಮಾರು ಆರು ತಿಂಗಳಿಂದ ಓಡಾಡಿ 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 ನಮ್ಮ ನಸೀರ್ ಸಾಹೇಬರು, ಎಮ್ ಎಲ್ ಎ ಸಾಹೇಬರು ಇವಾಗ ಮಂಜೇಶ್ ಅಂತ ಹೇಳ್ಬಿಟ್ಟು ಅಷ್ಟು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಇವಾಗ ಪರ್ಮನೆಂಟ್ ಆಗಿದ್ದಾರೆ. ಇನ್ನೂ ಅವರು ಆರ್ಡರ್ಸ್ ತಗೊಂಡಿಲ್ಲ. ಈಗ ಒಂದು ಅವ್ರು ಬಂದಿದ ಮೇಲೆ ಆಮೇಲೆ ಇಲ್ಲಿ ಇದು ಇಲ್ಲಿಗಲ್ಸ್ ಏನು ಕಟ್ತಾ ಇದ್ದಾರೆ ಅಲ್ಲಿ ಹೋಗಿದೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ.
ಅವಾಯ್ಡ್ ಮಾಡೋದು ಮತ್ತು ಅವ್ರ ಹತ್ರ ಫೀಸ್ ಕಲೆಕ್ಷನ್ ಕಲೆಕ್ಟ್ ಮಾಡ್ಕೊಳ್ಳೋದು ಅವಾಗ ಒಂದು ಸ್ವಲ್ಪ ಕಮ್ಮಿ.
ಅದೇ ನಾವು ಸ್ಟಾಫೇ ಇಲ್ಲ, ಗೌರ್ಮೆಂಟ್ಗೆ ಸ್ಟಾಫ್ ಕೇಳ್ತಾ ಇದ್ದೀನಿ, ಓಡಾಡ್ತಾ ಇದ್ದೀವಿ, ಸ್ಟಾಫೇ
ನಮಗೆ ಗೌರ್ಮೆಂಟ್ ಇಂದಾನೆ ಕೊಡ್ತಾ ಇಲ್ಲ. ಏನ್ ಮಾಡ, ಅದ್ರಲ್ಲಿ ಅಡ್ಜಸ್ಟ್ ಮಾಡಿ ಅಂತಾರೆ. ಹೆಂಗ್ ಅಡ್ಜಸ್ಟ್ ಮಾಡೋದು? ಇವಾಗೆಲ್ಲ ನಮ್ಮ ದೊಡ್ಡ ಲೀಡರ್ಸ್ಗೆಲ್ಲ ಗೊತ್ತಿದೆ ಇಲ್ಲಿಂದ ಪರಿಸ್ಥಿತಿ. ಬೆಳಿಗ್ಗೆ ಕೂಡ ಎಮ್ ಎಲ್ ಎಗೆ ಹೇಳ್ದೆ, ಅಲ್ಲಿ ನಮ್ಮಲ್ಲಿ ಒಂದು ಕ್ಲರ್ಕ್ ಇಲ್ಲ. ಎಮ್ ಎಲ್ ಎ ಹತ್ರ ಬೆಳಿಗ್ಗೆನೆ ನಾನು ಲೆಟರ್ ಕೊಟ್ಟೆ, ಸರ್ ನಮಗೆ ಒಂದು ಕ್ಲರ್ಕ್ ಇಲ್ಲ, ಬಿಲ್ ಮಾಡೋದಕ್ಕೆ ಕ್ಲರ್ಕ್ ಇಲ್ಲ, ದಯವಿಟ್ಟು ಮಾಡ್ಕೊಡಿ ಅಂತ. ಡಿ ಸಿಗೆ ಲೆಟರ್ ಲೆಟರ್ ಮಾಡಿ ಮಾಡಿ ನಾನು ಕೊಟ್ಟೆ. ಡಿ ಸಿಗೆ ಸಾಹೇಬ್ರು ಲೆಟರ್ ಕೊಟ್ಟಿದ್ದಾರೆ. ಈ ಪರಿಸ್ಥಿತಿ ಇದೆ. ಸ್ಟಾಫ್ ಇಲ್ಲಿದ್ದು ನಾವು ಏನ್ ಮಾಡೋಕ್ಕಾಗ್ತದೆ?
ಟೋಟಲ್ ಎಷ್ಟಿದೆ ಆಫೀಸರ್ಸ್?
ಪೂರಿ ಆಫೀಸರ್ಸ್ ಎರಡೇ ಇರೋದಿಲ್ಲ ಇಲ್ಲಿ. ಹದಿನಾಲ್ಕು ಆಫೀಸರ್ಸ್ ಇರಬೇಕಾಗಿದ್ದು ಬರೀ ಇಬ್ಬರಿದ್ದಾರೆ. ನಾನು ಅಲ್ಲಿಗೇನು ಆಚೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ತಕೊಂಡು ಏನು ಮಾಡ್ತಾ ಇದ್ದೀವಿ ಕೆಲಸಗಳು. ಹೌಸಿಂಗ್ ಬೋರ್ಡ್ ಅವ್ರಿಗೆ ತಗೊಳ್ಳೋದು, ಪಿ ಡಬ್ಲ್ಯೂ ಡಿ ಅವ್ರಿಗೆ ತಗೊಳ್ಳೋದು, ಈ ಥರ ಮಾಡಿ ಕೆಲಸಗಳು ಮಾಡ್ತಾ ಇದ್ದೀನಿ.
ಯಾರಿಲ್ಲ,
ಪರ್ಮನೆಂಟ್ ಯಾರೂ ಇಲ್ಲ. ಯಾರು ಸ್ಟಾಫ್ ಗೌರ್ಮೆಂಟ್ ಅವರು ಕೇಳಿದ್ರೆ ಏನು ಅಡ್ಜಸ್ಟ್ ಮಾಡ್ರಿ ಅಂತಾರೆ, ಹೆಂಗೆ ಮಾಡೋದು? ರಿಂಗ್ ರೋಡು ಹೇಳ್ತೀನಿ ಕೇಳಿ, ಹಳೆ ಏನು ಎಸ್ಟಿಮೇಟ್ ಆಗಿತ್ತು ಬೆಳೆದಿದೆ, ಇಪ್ಪತ್ತೈದು ವರ್ಷದಿಂದ ಎಷ್ಟು ಊರು ಬೆಳೆದಿದೆ. ಇವಾಗ ಅದಕ್ಕೋಸ್ಕರಾಗಿ ಹತ್ತು ಕಿಲೋಮೀಟರ್ ಆಚೆ, ಊರಿನಿಂದ ಹತ್ತು ಕಿಲೋಮೀಟರ್ ಆಚೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವಾಗ ಗೌರ್ಮೆಂಟಿಂದ ಒಂದು ಹೊಸ ಆರ್ಡರ್ ಆಗಿದೆ. ಒಂದು ಡಿ ಪಿ ಆರ್ ಮಾಡಿ ಅಂತ ಕೂಡ ಅದು ಕೂಡ ಆರ್ಡರ್ ಆಗಿದೆ. D P R government P W ಡಿಯಿಂದ ಮಾಡ್ತಾರೆ. ಅದು ಪ್ರೈವೇಟ್ ಅವರು ಎರಡೂವರೆ ಕೋಟಿ ಕೇಳ್ತಾ ಇದ್ದಾರೆ, ಬಟ್ ಗೌರ್ಮೆಂಟ್ ಅವರು ಮೂವತ್ತು ಕೋಟಿ ಮೂವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದೊಡ್ಡವರೆಲ್ಲ ಹೇಳಿ ಮೊನ್ನೆ ಕೆ ಡಿ ಪಿ ಇದರಲ್ಲಿನೂ ಈ ಸಬ್ಜೆಕ್ಟ್ ಬಂತು, ನಿಮಗೇನೋ ಗೊತ್ತಿದೆಲ್ವಾ, ಅವತ್ತು ಬಂತು ಸಬ್ಜೆಕ್ಟ್ ಇದು. ಅದಕ್ಕೆ ಮತ್ತೆ ಯಾವ ಥರ ಮಾಡಬೇಕು ಅಂತ ಮಾತಾಡ್ಬಿಟ್ಟು ಡಿ ಪಿ ಆರ್ ಮಾಡ್ತಾರೆ. ಡಿ ಪಿ ಆರ್ ಮಾಡ ಮಾಡಿದ ತಕ್ಷಣನೇ ನೆಕ್ಸ್ಟ್ ಇಯರು ನಮ್ಮ ಬಜೆಟ್ ಕೊಟ್ಟು ರೋಡ್ ಆಗ್ತದೆ.
ಆ ರೋಡ್ಗೆ ಅಪ್ರೂವಲ್ ಆಗಿ ಪಾಸ್ ಎಲ್ಲ ಬಂದ್ಬಿಟ್ಟಿದೆ ಇದಕ್ಕೆ ಅಂತ ಹೇಳ್ತಾ ಇದ್ದಾರೆ ಕೆ ಡಿ ಎ.
ಅದು ಸುಮ್ಮನೆ ಬಂದು ಹೇಳಿದಾರೆ. ಇವಾಗ ಡಿ ಪಿ ಆರ್ ಮಾಡಿದ ಮೇಲೆ ಮತ್ತೆ ನಮ್ಮ ಸಿದ್ದರಾಮಯ್ಯ ಅವರು ಈ ಸಲಿನ ಕೊಡ್ತೀನಿ ನಾನು ಹೇಳಿದ್ರು. ಅದಕ್ಕೆ ನಮ್ಮ ನೆಕ್ಸ್ಟ್ ಏನೈತೆ ಅಂದ್ರೆ ಕಾರಿಡಾರ್ ರೋಡ್ ಇದೆ ಅಲ್ವಾ, ಮುನ್ನೂರು ಮೂರು ಸಾವಿರ ಇನ್ನೂರು ಕೋಟಿ ಸ್ಯಾಂಕ್ಷನ್ ಆಗಿದೆ. ಮೂರು ಸಾವಿರ ಇನ್ನೂರು ಕೋಟಿ ಸ್ಯಾಂಕ್ಷನ್ ಆಗಿದೆ. ಆ ಕಾರಿಡಾರ್ ರೋಡ್ನಿಂದ ಇದು ಅವಾಯ್ಡ್ ಐತೆ ಇದು, ಇಲ್ಲ ಅಂದ್ರೆ ಈ ಸಲಿನ ಮಾಡಿಬಿಡ್ತಾ ಇದ್ರು. ಈ hundred next year hundred percent ನಮ್ಮ ಇದು ಬೈಪಾಸ್ ರೋಡ್ ಆರಾಮಾಗಿ ಆಗ್ತದೆ, ರಿಂಗ್ ರೋಡ್ ಆಗ್ತದೆ.
ಎಲ್ಲಿಂದ ಎಲ್ಲಿಗೆ ಸರ್?
ಇದು ಟೆನ್ ಕಿಲೋಮೀಟರ್ ಸರೌಂಡಿಂಗ್ ಬರುತ್ತೆ, ಇದು ಟೆನ್ ಕಿಲೋಮೀಟರ್ ಸರೌಂಡಿಂಗ್ ಬರುತ್ತೆ. ಇನ್ನೊಂದು ನಮ್ಮ ಕನ್ನೂರು ಕೆರೆ ಇದೆ ಅಲ್ವಾ, ಕನ್ನೂರು ಕೆರೆಗೆ ನಾನು ಬಂದಿದ ಮೇಲೆ ಅದು ನಾವು ಕೆರೆಗಳಿಗೆ ಅಂತ ಶುಲ್ಕ ವಸೂಲು ಮಾಡ್ತೀವಿ, ಕೆರೆಗಳಿಗೆ ಡೆವಲಪ್ ಮಾಡಬೇಕು ಅಂತ ಶುಲ್ಕ ವಸೂಲು ಮಾಡ್ತೀವಿ. ಅದರಲ್ಲಿ ನಾವು ನಾಲ್ಕು ಕೋಟಿ ದುಡ್ಡು ಕೊಟ್ಟು ಇವಾಗ ನಮ್ಮ ಕನ್ನೂರು ಕೆರೆ ಇದೆ ಅಲ್ವಾ, ಆ ಕೆರೆ ಕೆರೆಯನ್ನು ಲೇಕ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಕಡೆ ಈ ಕಡೆ ನಮ್ಮ ಆ ರಾಮತ್ ನಗರ, ಮಿಲ್ಲತ್ ನಗರ, ಸಾರಿಗೆ ನಗರದೆಲ್ಲ ಮನೆಗಳಿದೆ, ಆ ಕಡೆ ಕಣ್ಣೂರಿದೆ, ಈ ಕಡೆ ರೋಡ್ ಇದೆ. ಒಂದು ಸೆಂಟರ್ನಲ್ಲಿ ಒಂದು ಒಳ್ಳೆ ಡೆವಲಪ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಕೋಟಿ ಅಷ್ಟು ನಾನು ಹಣ ಕೊಟ್ಟು, ನಮ್ಮ ಕೂಡಾದು ಹಣ ಕೊಟ್ಟು ಅದು ಲೇಕ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಅದು ಪೂರ್ತಿ ಮುಗ್ದಿದೆ. ಇನ್ನು ಸುಮಾರು ಒಂದು ತಿಂಗಳೊಳಗಡೆ ನಾವು ಕೆಲಸನೂ ಶುರು ಮಾಡ್ತೀವಿ. ಅದು
ಡೆವಲಪ್ಮೆಂಟ್ ಏನು?
ಲೇಕ್ ಡೆವಲಪ್ಮೆಂಟ್ ಅಂದರೆ ಪಾರ್ಕಿಂಗ್, ವಾಕಿಂಗ್ ಪಾತ್ ಮಾಡ್ತೀವಿ, ಕೂತ್ಕೊಳ್ಳೋ ಸಿಟ್ಟಿಂಗ್ ಚೇರ್ಸ್ ಹಾಕ್ತೀವಿ. ಬಟ್ ನೋಡೋದಕ್ಕೆ ಚೆನ್ನಾಗಿ ಈ ಕೆರೆ ಹಿಂಗೆ ಮಾಡ್ತಾ ಇದ್ದಾರೆ. ಅದು ನಾಲ್ಕು ಕೋಟಿ ಸಾಕಾಗೋದಿಲ್ಲ, ಬಟ್ ನಾವು ಶುರು ಮಾಡಿದ್ದೀವಿ. ನಮ್ ನೋಡ್ಕೊಂಡು ಆಮೇಲೆ ಮಿಕ್ಕಿದ್ದು ಏನು ಕೆಲಸ ಬ್ಯಾಲೆನ್ಸ್ ಇರ್ತದೆ, ಅದು ನಮ್ಮ ದೊಡ್ಡವರು ತಿರ್ಗಾ ಗೌರ್ಮೆಂಟಿಂದ ಆಗಿ ಅದು ಪೂರ್ತಿ ಮಾಡ್ತಾರೆ.
ರೌಂಡ್ ರೌಂಡ್ ಬರುತ್ತೆ.
ಹಾಂ, ರೌಂಡ್ ಮಾಡ್ತಾರೆ.
ಕೆಲವೊಂದು ಆ ಕಡೆ ಒತ್ತಡಾಗಿದೆ, ನೀವು ಅದು ಮಾಡಿದ್ರೆ ಒಳ್ಳೆ ಅನುಕೂಲ ಆಗ್ತದೆ.
ಆಮೇಲೆ ನೆಕ್ಸ್ಟು ನಮ್ಮದು ಮಾಸ್ಟರ್ ಆಗಲಿಲ್ಲ. ಎಷ್ಟು ಐದು ವರ್ಷದಿಂದ ನಮ್ಮ ಕೋಲಾರದು ಮಾಸ್ಟರ್ ಪ್ಲಾನ್ ಆಗಲಿಲ್ಲ. ನಾನು ಬಂದಿದ ಮೇಲೆ ಇವಾಗ ಒಂದು ಹಂತಾಗಿ ಎಲ್ಲ ಮಾಡಿ ಇವಾಗ ಗೌರ್ಮೆಂಟ್ಗೆ ಅಪ್ರೂವಲ್ಗೆ ಕೊಟ್ಟಿದ್ದೀನಿ. ಇವಾಗ ಸುಮಾರು ಒಂದು ಒಂದು ಎರಡು ಮೂರು ತಿಂಗಳ ಒಳಗಡೆ ನಮ್ಮದು ಮಾಸ್ಟರ್ ಪ್ಲಾನು ಪೂರ್ತಿ ಮುಗಿಯು ಮುಗಿಯುತ್ತದೆ. ಇಷ್ಟು ವರ್ಷದಿಂದನೂ ಯಾರು ಮಾಡೋಕ್ಕಾಗಲಿಲ್ಲ.
ಒಂದು ವರ್ಷ ಆಯ್ತು ಸರ್.
ಯಾರು ನಾನು ಬಂದು ಆಯಿತು ಒಂದು ಹತ್ತು ತಿಂಗಳು ಹತ್ತು ತಿಂಗಳು ಆಗ್ತಾ ಇದೆ, ಅರ್ಥ ಆಯಿತು. ಹತ್ತು ತಿಂಗಳಿನಲ್ಲಿ ನಾವು ಬೆಂಗಳೂರಿಗೆ ಒಂದು ವಾರಕ್ಕೆ ಕನಿಷ್ಠ ಅಂದರೆ ನಾನು ಎರಡು ಸಲ ಹೋಗ್ತೀನಿ. ನಾನು ಖುದ್ದಾಗಿ ಹೋಗ್ತೀನಿ ಬೆಂಗಳೂರಿಗೆ. ಕಮಿಷನರ್ಗೆ ಕೂಡ ನಂಬೋದಿಲ್ಲ, ನಾನೇ ಖುದ್ದಾಗಿ ಹೋಗಿ ಎಲ್ಲ ಕೆಲಸಗಳು ಎಲ್ಲ ಆಫೀಸಲ್ಲಿ ಏನು ಮಾಡಬೇಕು ಎತ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಮಿಷನರ್ ಜೊತೆಯಲ್ಲಿ ಕರ್ಕೊಂಡೋಗಿ ನಾನು ಮಾಡಿಸ್ತಾ ಇದ್ದೀನಿ. ಅಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಕೆಲಸಗಳಾಗೋದಿಲ್ಲ. ಆಮೇಲೆ ಇದು ಇನ್ನೊಂದು ನೆಕ್ಸ್ಟು ನಮ್ಮದು ಕೋಲಾರ ಬರೀ ಐದು ಕಿಲೋಮೀಟರ್ ಲಿಮಿಟ್ನಲ್ಲಿ ಇತ್ತು. ಎಷ್ಟು? ಐದು ಕಿಲೋಮೀಟರ್ ಲಿಮಿಟ್ ನಮ್ಮಲ್ಲಿ ಇತ್ತು. ನಾವು ಅದು ಎಲ್ಲ ನಾನು ಬಂದಿದ ಮೇಲೆ ಕೋಲಾರ ಇನ್ನೂ ಡೆವಲಪ್ಮೆಂಟ್ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅಂದ್ಬಿಟ್ಟು ಟೌನ್ ಡೆವಲಪ್ಮೆಂಟ್ಗೆ ಹನ್ನೆರಡು ಕಿಲೋಮೀಟರ್ ತಗೊಂಡಿದ್ದೀನಿ. ಅದು ಕೂಡ ಪೂರ್ತಿ ಪ್ಲಾನ್ ಮಾಡಿ ಅದು ಅಪ್ರೂವಲ್ ಕಳಿಸಿದ್ದೀನಿ. ಅದು ಕೂಡ ಒಂದು ಎರಡು ತಿಂಗಳಲ್ಲಿ ಬರುತ್ತೆ. ಹನ್ನೆರಡು ಕಿಲೋಮೀಟರ್ನಲ್ಲಿ ನಮ್ಮ ಕೋಲಾರ ಟೌನ್ ಡೆವಲಪ್ಮೆಂಟ್ ಆಗ್ತದೆ. ಮುಂದೆ ಐದು ಐದು ಕಿಲೋಮೀಟರ್ ಇದ್ದಿದ್ದು.
ಹನ್ನೆರಡು ಕಿಲೋಮೀಟರ್ಗೆ ಹನ್ನೆರಡು ಕಿಲೋಮೀಟರ್ ಮೊದಲೇ ಹತ್ತು ಹನ್ನೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ.
ಹೌದು ಹೌದು ಹೌದು. ಒಂಬತ್ತು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಅದು ಅದು ಎಲ್ಲ ನಮ್ಮ ಕೆರೆಗಳಿಗೆ ನೀರು ಬರುತ್ತದೆ. ಇದಕ್ಕೆ ಮುಂದೆ ಏನಾಗ್ತದೆ ಅಂದ್ರೆ ನೀರು ಅಲ್ಲಿ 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 ಜಾಮ್ ಆಗ್ತಾ ಇತ್ತು, ಬೇರೆ ಕಡೆ ಫ್ಲೋ ಆಗ್ತಾ ಇತ್ತು, ಈ ಕಡೆ ಆ ಕಡೆ ಎಲ್ಲ ನಾಲೆಗಳಿಗೆ ಫ್ಲೋ ಆಗ್ತಾ ಇತ್ತು, ಮನೆಗಳ ಮೇಲೆ ಫ್ಲೋ ಆಗ್ತಾ ಇತ್ತು. ಇವಾಗ ಏನಿದೆ, ಈ ಕಾಲುವೆಗಳು ಏನ್ ಮಾಡಿ ಮಾಡ್ತಾ ಇದ್ದಾರೆ, ಇದರಿಂದ ಪೂರ್ತಿ ನೀರು ಬೆಟ್ಟದಿಂದ ಈ ಮಳೆ ನೀರು ಏನಿದೆ ಪೂರ್ತಿ ಬಂದು ಕೆರೆಗಳಲ್ಲಿ ಬರ್ತದೆ. ಕೆರೆ ಕೆರೆ ಬೇಗ ಆಗಿ ತುಂಬ ತುಂಬ್ತದೆ ಅದು.
ನಿನ್ನೆ ಕ್ಯಾಬಿನೆಟ್, ನಂದಿ ಕ್ಯಾಬಿನೆಟ್ ಘೋಷಣೆ ಮಾಡಿದ್ದಾರೆ ತೊಂಬತ್ತು ಕೋಟಿ ಕಾಂಗ್ರೆಸ್ ಸರ್ಕಾರ. ಸರ್ಕಾರಕ್ಕೆ ಇಲ್ಲಿ ಶಾಸಕರಿಗೆ ಏನು ಹೇಳಕ್ಕೆ?
ಶಾಸಕರನ್ನು ಕೆ ಮುಂದೆನೆ ಶಾ ಅದಕ್ಕೆ ಮುಂದೆನೂ ಜಮೀರ್ ಅಹಮದ್ ಸಾಹೇಬರು ಬಂದಿದ್ರು. ನಮ್ಮ ನಜೀರ್ ಸಾಹೇಬರು ಜಮೀರ್ ಅಹಮದ್ಗೆ ಸುಮಾರು ಒಂದು ಒಂದು ತಿಂಗಳಿಂದ ಅವ್ರಿಗೆ ಟೈಮ್ ತಗೊಂಡು ತಗೊಂಡು ಅವ್ರಿಗೆ ಕರ್ಕೊಂಡು ಬಂದರು. ಅವ್ರ ಜೊತೆಯಲ್ಲಿ ನಮ್ಮ M L A, M L C ಇವರೆಲ್ಲ ಸೇರಿ ಇದಕ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಅವ್ರು ಕರ್ಕೊಂಡು ಬಂದು ಆಮೇಲೆ ಇದಕ್ಕೆ ಮುಂದೆನೂ ಒಂದು ಡಿ ಪಿ ಆರ್ ಮಾಡಿ ಇದು ಮಾಡಲೇಬೇಕು, ಜನಗಳಿಗೆ ತೊಂದರೆ ಆಗ್ತಾ ಇದೆ, ನೀರು ಆ ಕಡೆ ಈ ಕಡೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ.
ಸೈಟ್ಗಳು ಮಾಡೋದ್ರಿಂದ
ನಾನು ಬರೋಕ್ಕೆ ಮುಂದೆ ಒಂದು ಇಪ್ಪತ್ತೈದು ಸೈಟು ಆಕ್ಷನ್ ಮಾಡೋಕ್ಕೆ ಹೋಗಿದ್ರಂತ, ಅದರಲ್ಲಿ ಹನ್ನೆರಡು ಸೈಟ್ ಸೇಲ್ ಆಗಿದೆ, ಮಿಕ್ಕಿದ್ದು ಸೇಲ್ ಆಗಲಿಲ್ಲ. ಯಾಕಂದರೆ ಏನು ಡೆವಲಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ಕ್ವೇರ್ ಫೀಟು ಎರಡು ಸಾವಿರ ರೂಪಾಯಿಗೆ ಹೋಗಿದೆ. ಅದರಿಂದ ನಿಂತೋಗ್ಬಿಟ್ಟಿದೆ, ಸೈಟ್ ಆಕ್ಷನ್ ಆಗಲಿಲ್ಲ. ಇವಾಗ ನನ್ನ ಅಂದಾಜಿಗೆ ಎರಡು ಸಾವಿರ ಹೋಗ್ತಾ ಇದ್ದಿದ್ದು ಇದು ಸ್ಕ್ವೇರ್ ಫೀಟು ಇವಾಗ ನಾಲ್ಕು ಸಾವಿರಕ್ಕೆ ಹೋಗ್ತದೆ. ಯಾಕಂದರೆ ಎಲ್ಲ ಕೆಲಸಗಳಾಗಿದೆ, ನೀರಿದೆ, ಆಮೇಲೆ ರೋಡ್ಸ್ ಇದೆ, ಲೈಟಿಗಳಿದೆ, ಚರಂಡಿಗಳಿದೆ, ಅಂಡರ್ ವಾಜಸ್ ಇದು ನೀರು ಹೋಗೋದು ಅದು ಇದೆ, ಇದು ಪಾರ್ಕ್ಗಳು ಅದು ಕೂಡ ಡೆವಲಪ್ ಮಾಡ್ತಾ ಇದ್ದೀವಿ. ಎಲ್ಲ ಫೆಸಿಲಿಟೀಸ್ ಇವಾಗೆಲ್ಲ ಆಗಿದೆ. ನನ್ನ ಅಂದಾಜಿಗೆ ಮುಂದೆ ಎರಡು ಸಾವಿರ ಹೋಗ್ತಾ ಇದ್ದಿದ್ದು ಇವಾಗ ನಾಲ್ಕು ಸಾವಿರ ಹೋಗ್ತಾ ಇದೆ. ಇವಾಗ ಜನ ನನಗೆ ಇವಾಗಲೇ ಕೇಳ್ತಾ ಇದ್ದಾರೆ, ನನ್ ಬೇಕು ನನ್ ಬೇಕು ನನ್ ಬೇಕು ಅಂತ. ನಾನು ನೆಕ್ಸ್ಟ್ ಒಂದು ತಿ ವಿತಿನ್ ಒನ್ ಮಂತ್ನಲ್ಲಿ ಹಾಕ್ತೀವಿ. ಆವಾಗ ಆನ್ಲೈನ್ ಆಕ್ಷನ್ ಮಾಡ್ತೀವಿ, ಯಾರು ಜಾಸ್ತಿ ಬೀಟ್ ಮಾಡ್ತಾರೋ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅಂದಾಜು ಅಂದಾಜಿಗೆ ನಾಲ್ಕು ಸಾವಿರ ರೂಪಾಯಿಗೆ ಏನು ಕಡಿಮೆ ಹೋಗೋದೇ ಇಲ್ಲ.
ಎಷ್ಟು ಸೈಡ್ ಇದೆ ಇನ್ನು?
ಸೈಟ್ಗಳು ಮಾಡೋದ್ರಿಂದ.
ನಾನು ಬರೋಕ್ಕೆ ಮುಂದೆ ಒಂದು ಇಪ್ಪತ್ತೈದು ಸೈಟು ಆಕ್ಷನ್ ಮಾಡೋಕ್ಕೆ ಹೋಗಿದ್ರಂತ, ಅದರಲ್ಲಿ ಹನ್ನೆರಡು ಸೈಟ್ ಸೇಲ್ ಆಗಿದೆ, ಮಿಕ್ಕಿದ್ದು ಸೇಲ್ ಆಗಲಿಲ್ಲ. ಯಾಕಂದರೆ ಏನು ಡೆವಲಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ಕ್ವೇರ್ ಫೀಟು ಎರಡು ಸಾವಿರ ರೂಪಾಯಿಗೆ ಹೋಗಿದೆ. ಅದರಿಂದ ನಿಂತೋಗ್ಬಿಟ್ಟಿದೆ, ಸೈಟ್ ಆಕ್ಷನ್ ಆಗಲಿಲ್ಲ. ಇವಾಗ ನನ್ನ ಅಂದಾಜಿಗೆ.